ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಹಲೋ, हा बोल. ए बेटा, मन आयन टाइमच केन्या देस ना मग पाच टेने नाव ते पाच सिंदकीम तू पाच जण होते पाच.
ಇದು ಪುರಸಭೆ ಕಾರ್ಯಾಲಯದ ಮುಂದ್ ಮುಂಭಾಗ ಈ ಥರ ಇಲ್ಲಿ ನೋಡಿ, ಇದು ಕಾಂಪ್ಲೆಕ್ಸ್ ವಾಣಿಜ್ಯ ಮಳಿಗೆಗಳು, ಮೇನ್ ಮುಖ್ಯ ರಸ್ತೆ ಇದು ಆ್ಯಕ್ಚುಲಿ ನೋಡಿ ಸಿಂದಗಿ ರೋಡು. ಪುರಸಭೆ ಕಾರ್ಯಾಲಯಕ್ಕೆ ಹೋಗುವ ರಸ್ತೆ ಎದುರಿಗೆ ಈ ಥರ ನೋಡಿ ಗಟಾರ ಯಾವ ಥರ ಆಹ್ವಾನ ಕೊಡ್ತಾ ಇದೆ ಸಾರ್ವಜನಿಕರಿಗೆ. ಮೂಗು ಮುಚ್ಕೊಂಡೇ ಹೋಗಬೇಕು ಇಂಥ ಪರಿಸ್ಥಿತಿ ಇಲ್ಲಿ ಮುಂದಿಟ್ಕೊಂಡು. ಇಲ್ಲಿ ನೋಡ್ರಿ, ಇಲ್ಲಿ ಪೂರಾ ರಸ್ತೆ ದೊಡ್ಡ ಗಾಡಿ ಹೋಗ್ಲಕ್ಕೆ ಏನೂ ಇಲ್ಲ, ಇಷ್ಟು ಬಂದ್ ಮಾಡಿಕೊಂಡು ಎರಡು ದಿವಸ ಆಯ್ತೇನೋ ಬರೀ ಟೂ ವೀಲರ್ ಅಷ್ಟೇ ಹೋಗ್ತವೆ. ಈ ಥರ ವ್ಯವಸ್ಥೆ ಮಾಡ್ಕೊಂಡು ಬಿಟ್ಟಿದ್ದಾರೆ ನೋಡಿ. ಎಷ್ಟು ಬೇಜವಾಬ್ದಾರಿ ಅಧಿಕಾರಿಗಳನ್ನು ಯಾಕೆ ನಮ್ಮ ಜಿಲ್ಲೆಯೊಳಗೆ ಇಡ್ತೀರಿ? ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳು ಯಾವ ಕಾಲಕ್ಕೂ ಇಲ್ಲಿ ಇರಬಾರ್ದು. ತಕ್ಷಣ ಇವ್ರನ್ನ ಈ ತಾಲೂಕಿನಿಂದ ಹೊರಗೆ ಹಾಕಬೇಕು, ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡ್ಬೇಕು ಇಂಥವ್ರನ್ನ. ಇಲ್ವಾ ನಾವು ಉಗ್ರ ಹೋರಾಟಕ್ಕೆ ಕೈಗೊಳ್ತೀವಿ. ನೋಡಿ, ಇಷ್ಟೊಂದು ಬೇ ಇಷ್ಟು ಅನಾನುಕೂಲ ಈ ಟೈಪ್ ವರ್ಕ್ ಮಾಡೋದು ಸಿಟಿ ಒಳಗಿದು, ಸಿಂದಗಿ ನಗರದೊಳಗೆ ಇಷ್ಟು ಹೊಲಸು ಪುರಸಭೆ ಮುಂದುಗಡೆ ಇದು ಈ ಟೈಪ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನಮಗೆ ಆಶ್ಚರ್ಯ ಆಗ್ತದೆ. ಬಂದು ನೋಡಿದರೆ ನಮಗೆ ವಿಚಿತ್ರ ಆಗಿಬಿಡ್ತು. ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವು ಸಿಂದಗಿ ತಾಲೂಕಿಗೆ ಬಂದರೆ ಸ್ವಲ್ಪ ಇಲ್ಲಿ ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಹಾಂ, ಯಾವ ಟೈಪ್ ಇಂಥ ವಿಚಿತ್ರ ನಾವು ನೋಡ್ತಾ ಇದ್ದೀವಿ. ಇಂಥ ಹೊಲಸು ವ್ಯವಸ್ಥೆ ದೊಡ್ಡ ದುರಂತ. ತಕ್ಷಣ ಇದನ್ನು ಗಮನಹರಿಸಿ ಸೂಕ್ತ ಕ್ರಮ ತೆಗೆದುಕೊಂಡು ಮತ್ತು ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ವಿಜಯಪುರ ಜಿಲ್ಲೆಯಿಂದ ಹೊರಗೆ ಹಾಕಬೇಕು ಅಂಥೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಧನ್ಯವಾದಗಳು. ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಮಾತನಾಡೋದು. ನಾನು ಇಲ್ಲಿ ಸಿಂದಗಿ ತಾಲೂಕು ಸಿಂದಗಿ ಶಹರಲ್ಲಿ ಬಂದಿದ್ದೇನೆ. ಇಲ್ಲಿ ಯಾವ ಜಾಗದಲ್ಲಿ ಇದ್ದೀನಿ ಅಂದರೆ ಇಲ್ಲಿ ಪುರಸಭೆ ಕಾರ್ಯಾಲಯ ಸಿಂದಗಿ. ಇವರಿಗೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಮುಖ್ಯಾಧಿಕಾರಿಗಳಿಗೆ ಒಂದು ಬಡಾವಣೆಯಲ್ಲಿ ಒಬ್ಬರು ಪಟ್ಟಭದ್ರ ಹಿತಾಸಕ್ತಿ ಜನ ಒಂದು ಗಾರ್ಡನ್ ಜಾಗ ಅತಿಕ್ರಮಣ ಮಾಡಿ ಅಲ್ಲಿ ಇರುವಂಥ ಬಡಾವಣೆಯ ಸಾರ್ವಜನಿಕರಿಗೆ ಕಿರುಕುಳ ನೀಡ್ತಿದ್ದು, ಪೆಂಡಲ್ ಅವು ಇವು ಎಲ್ಲ ಸಿಕ್ಕಾಪಟ್ಟೆ ಅಲ್ಲೆಲ್ಲ ಶೆಡ್ ಕಟ್ಕೊಂಡು ಬಿಲ್ಡಿಂಗ್ ತನ್ನ ಅತಿಕ್ರಮಣದೊಳಗೆ ಬಿಲ್ಡಿಂಗ್ ಕಟ್ಕೊಂಡು ಸಾರ್ವಜನಿಕ ಜಾಗ ಅತಿಕ್ರಮಣ ಮಾಡಿ ಅಲ್ಲಿ ಸಾರ್ವಜ ಬಡಾವಣೆಯಲ್ಲಿ ಇರೋ ಜನರಿಗೆ ಕಿರುಕುಳ ಕೊಡ್ತಾ ಇದ್ದಾನಂತೇಳಿ ಇಲ್ಲಿ ಜನ ನಮಗೆ ಎಲ್ಲಿ ವಿದ್ಯಾನಗರ ಅಂತೆ ಆ ಬಡಾವಣೆಯ ಜನ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸಂಘಟನೆಗೆ ಮನವಿ ಸಲ್ಲಿಸಿದರು. ನಿಮ್ಮದೊಂದು ಸ್ವಾಭಿಮಾನಿ ಸಂಘಟನೆ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ನಮಗೆ ಯಾರ ಮಾತಿಗೆ ಸ್ಪಂದನೆ ಕೊಡ್ತಾ ಇಲ್ಲ. ನಮಗೆ ಯಾವ ಜಿಲ್ಲಾಧಿಕಾರಿಗೂ ಲೆಟ್ರ್ ಕೊಟ್ಟಿವಿ, ಪ್ರತಿಯೊಬ್ಬರಿಗೂ ಲೆಟ್ರ್ ಕೊಟ್ಟರು ಯಾರೂ ಜವಾಬ್ದಾರಿ ತೊಗೊಂಡಿಲ್ಲ. ಅದಕ್ಕೆ ನೀವಾದರೂ ಒಂದು ಸಂಘಟನೆಯವರಿಂದ ಏನಾದರೂ ಹೆಲ್ಪ್ ಆಗುತ್ತೆ ಅಂತೇಳಿ ನಮ್ಗೆ ಲೆಟ್ರ್ ಕೊಟ್ಟಿದ್ದರು. ಆ ಲೆಟ್ರ್ ಉಲ್ಲೇಖ ಹಾಕಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ತಮಗೂ ಪತ್ರ ರವಾನಿಸಿದ್ದು. ಅದಕ್ಕೆ ನೀವು ಸ್ಪಂದನೆ ಮಾಡಿ ನೀವು ಜಿಲ್ಲಾ ಯೋಜನಾ ಅಧಿಕಾರಿಗಳಿಗೆ ತಾವು ಕಳಿಸಿದ್ರಿ. ಯೋಜನಾ ಜಿಲ್ಲಾ ನಿರ್ದೇಶಕರು ಇಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಸಿಂದಗಿ ಇವರಿಗೆ ಪತ್ರ ರವಾನಿಸಿದ್ದರೂ ಕೂಡ ಅವರು ಅತಿಕ್ರಮಣ ತೆರವುಗೊಳಿಸುವ ಕಾರ್ಯ ಮಾಡಿರುವುದಿಲ್ಲ. ನಾವು ಸ್ವತಃ ಇಲ್ಲಿ ಸಿಂದಗಿ ತಾಲೂಕು ಅವ್ರ ಕಚೇರಿಗೆ ಬಂದರೆ ಯಾರೂ ಇಲ್ಲ. ಆಮೇಲೆ ಅವರು ಉಸ್ತಾದಿನ ಅವರಿದ್ದಾರೆ, ಅವರು ಫೋನ್ ಎತ್ತಾ ಇಲ್ಲ. ಮುಖ್ಯಾಧಿಕಾರಿ ರಾಜಶೇಖರ್ ಅವರು ಫೋನ್ ಎತ್ತಾ ಇಲ್ಲ. ಇಷ್ಟು ಬೇಜವಾಬ್ದಾರಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಏನಂದರೆ,
ಇಲ್ಲೇನು ಗಡಿಗೆ ಅಂತೇಳಿ ಅದಾರ, ಗಡಿಗೆ ಸರ್ ಅಂತೇಳಿ ಅವ್ರಿಗೆ ವಾರದಾಗ ಒಮ್ಮೆ ಬಾಗ್ಲಾನ ಮುರಿತಾವ, ಕಿಟಕಿನ ಮುರಿತಾವ. ಯಾಕಂದ್ರ ಅದೊಂದು ದವಾಖಾನೆ ನಮ್ಮ ಕಣ್ಣಿಗೆ ಕಾಣ್ತದಲ್ಲ, ಈ ಸುತ್ತಮುತ್ತ ಹಳ್ಳಿಯವ್ರು ಬರೋಣ ಅವ್ರಿಗೆ ಮಾಡ್ತೀವಿ, ಅವ್ರು ಕೂಡ ಒಪ್ಪತ್ತಾರೆ, ಇದು ಅವ್ರು ಬಂದ್ ಚಿಕಿತ್ಸೆ ಮಾಡ್ತಾರ. ನಿಮ್ಮ ಇಲ್ಲಿ ಖಾಸಗಿ ದವಾಖಾನೆಗಳನ್ನ ಹತ್ತು ದವಾಖಾನೆಗಳದಾವ, ಹತ್ತು ದವಾಖಾನೆಯನ್ನು ಮೇಲಾಗಿ ನೀವೆಲ್ಲ ನಾವು ರೊಕ್ಕದ ರೂಪಾಯಿ ಅದ ಅಂತೇಳಿ ನೀವೇನಾದ್ರೂ ಮಾಡಿದ್ರ ಮುಂದೆ ಬರುವ ದಿನಮಾನಗಳಲ್ಲಿ ಪರಿಸ್ಥಿತಿ ಕೊಲಗೇರಿ ಭಾಗಕ್ಕೆ ಬಂದೇ ತೀರ್ತದ ಅಂತ ಹೇಳ್ತೀನಿ. ನೀವೆಲ್ಲ ಮುಂಜಾಗ್ರತೆ ಆಗಬೇಕು. ಮುಂಜಾಗ್ರತೆ ಆಗಕ್ಕೆ ಏನ್ ಇಲ್ಲಿ ಏನ್ ರೊಕ್ಕ ರೂಪಾಯಿ ಅದನ್ರಿ? ಏನ್ ನಿಮ್ಮ ಆಸ್ತಿ ಗೀಸ್ತಿ ಮತ್ತೊಬ್ರಿಗೆ ಬರ್ದು ಕೊಡ್ತೀರೇನ್ರಿ? ಕರ್ನಾಟಕ ರಕ್ಷಣಾ
ನಮ್ಮ ಗೋಲಿಗೇರಿ ಗ್ರಾಮದಲ್ಲಿ ಅಕ್ರಮ ಅವ್ಯವಹಾರಗಳು, ಭ್ರಷ್ಟಾಚಾರನೂ ಮಿತಿ ಮೀರಿದೆ.
ಹೋರಿ.
ಆಮೇಲೆ ಕೊಳ ಕೊಳ ಏನು ಯಾವುದೇ ಕಾಮಗಾರಿ ಮಾಡಿದ್ರು ಕಳಪೆ ಕಾಮಗಾರಿ ಮಾಡೋದು, ಇಂಥ ಒಂದು ವ್ಯವಸ್ಥೆ ಇದೆ. ಮತ್ತು ಪ್ರಾಥಮಿಕ ಶಿಕ್ಷ ಆರೋಗ್ಯ ಕೇಂದ್ರನು ಯಾರೂ ಒಬ್ಬ ದವಾಖಾನೆಗಳು ಡಾಕ್ಟರ್ಸ್ ಇರುವುದಿಲ್ಲ ಅನ್ನುವಂಥದ್ದು ನಮಗೆ ಮಾಹಿತಿ ಕೊಟ್ಟಿದ್ರು. ಅದಕ್ಕೆ ಸ್ವಲ್ಪ ನೀವು ಇವತ್ತು ಬರ್ರಿ ಅಂತ ಹೇಳಿದ್ರು. ನಾವು ನಾಲ್ಕು ಜನ ನಮ್ಮ ಜಿಲ್ಲಾ ಘಟಕದಿಂದ ಬಂದೆವು. ಇವತ್ತು ಬರೇ ಇದು ಆರಂಭ. ನಾವು ಒಂದು ರೀತಿ ಬಂದು ಅವರಿಗೆ ವಿನಯದಿಂದ ಹೇಳ್ರಿ ಅಂತ ಹೇಳಿದ್ದೆವು. ಆದ್ರೂ ಅವ್ರು ಒಂದು ಇಪ್ಪತ್ತೆಂಟು ನಾಲ್ಕಕ್ಕೆ ಎರಡ್ ಸಾವಿರದ ಇಪ್ಪತ್ನಾ ಐದನೇ ತಾರೀಕಿಗೆ ಒಮ್ಮೆ ಮನವಿ ಕೊಟ್ಟಿದ್ರು. ಅವರು ನೀವು ಮನವಿ ಕೊಡ್ರಿ, ಮನವಿಗೆ ಸ್ಪಂದನೆ ಮಾಡ್ತಾರಂತೆ. ನಾವು ಊರಾದ ಸಾರ್ವಜನಿಕರಿಗೂ ನಾವು ತಿಳಿಸೋದೇನೆಂದ್ರೆ, ನಮ್ಮ ನಮ್ಮ ಗ್ರಾಮಗಳನ್ನ ನಾವು ನಾವೇ ಸುಧಾರಿಸ್ಕೊಳಕ ನಾವು ಪ್ರಾಮಾಣಿಕರಾಗಬೇಕು, ಪ್ರಯತ್ನ ಮಾಡಬೇಕು, ಪ್ರಜ್ಞಾವಂತ ನಾಗರಿಕರಾಗಬೇಕು. ಯಾರೇ ನಾವು ಬಿಜಾಪುರ್ಲಿಂದ ಬಂದ.
ಮಿಂಟೆ ಸಲಹೆ ಹೋಗ್ತೇವ್ರಿ. ಹತ್ತು ಮಿಂಟೆ ಬರೋ ಸಲಹೆ ಹೋಗ್ತೇವ್ರಿ. ಹ್ಞೂ, ಹತ್ತು ಮಿಂಟೆ ಒಂದು ಇಪ್ಪತ್ತು ಮಂದಿಗೆ ಸಲಹೆ.
ಇದು ಇದು ಒಳಗೆ ಹೋಗ್ಬೇಕು ನೋಡ್ರಿ ಇವೆಲ್ಲ ಸಾಮಾನ್ಯ ಕಂಡಾಪಟ್ಟೆ ಅದಾವ, ಏನೂ ಯೂಸ್ ಇಲ್ರಿ ಇವೆಲ್ಲ. ಅದ್ರಾಗ ಎಷ್ಟು ಮಂದಿ ಇದು ನೋಡ್ರಿ, ಅದ್ರಾಗ ಯಾರ.